ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು ನೋಡೋಣ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. Hi hi welcome back to ArchanaRohith vlog. ಇವತ್ತು ನಂದು ಫೋರ್ತ್ ಡೇ ನನ್ನ ವೆಯ್ಟ್ ಲಾಸ್ ಜರ್ನಿಲಿ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನೀವು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಅಲ್ಲಿ ಏನೇನು ನಾನು ಟಿಪ್ಸ್ ಹಾಕ್ತೀನಿ, ಆ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ವೆಯ್ಟ್ ಲಾಸ್.
ಇದು ನನ್ನ ಮಾರ್ನಿಂಗ್ ರೊಟೀನ್ ಆಗಿರುತ್ತೆ, ಮಾರ್ನಿಂಗ್ ಮತ್ತು evening routine.
Six, five, four, three, two, one.
ನಾನು one time ಯೋಗ ಮಾಡ್ತೀನಿ, ಇನ್ನೊಂದು ಟೈಮ್ ಜುಂಬಾ ಮಾಡ್ತೀನಿ. ಇದು ನಾನು evening ನನಗೆ ಅಂತ Time ಕೊಟ್ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾಡ್ತಿರೋ ಅಂಥ ಎಕ್ಸಸೈಸ್ಗಳು.
And the other side, lift your left leg up. Continue to breathe long and deep. Ten, nine, eight, seven, six, five, four, three, two, one. Relax. Make a fist of your hand. Keep it under your groin. Join both your feet together. Lift up for Shalabh Asana. And if you're lying, not lying down, sitting, we'll do Naukasana. Ten, nine, eight, seven, six, five, four, three, two, one. Let go. Hands under your shoulders. Bhujangasana, Ardha Bhujangasana with a smile on your face. Lift up. थोड़ा ही ऊपर उठाओ, हाथों का सहारा कम से कम लो। कंधों को कानों से दूर पुश करना है। Push your shoulders away from your ears, elbows close to the body. Lifting higher is not the goal, activating the muscles in your back is the goal. ज्यादा ऊपर उठना है हाथों के सहारे से, वो गोल नहीं है। ऊपर उठेंगे और पीठ के मसल्स, इरेक्टर मसल्स जिनको बोलते हैं, जो आपके वर्टिब्रा के two, in, three, in, four, in, five, in, six, in, seven, in, eight, in, nine, in, ten. Relax, sit comfortable and easy.
अगर आप वज्रासन में बैठे हो तो सुखासन में आप।
ನೀವು ಕೂಡ ಮನೆಯಲ್ಲೇ ಕುತ್ಕೊಂಡು ವೆಯ್ಟ್ ಲಾಸ್ನ ಮಾಡ್ಕೊಬೋದು ಅಂತ ಹೇಳ್ತಾ ಇವತ್ತಿನ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಡೈಲಿ ಏನೇನೆಲ್ಲ ಅಡುಗೆಗಳನ್ನ ಹಾಕ್ತೀನಿ ಅಂತ, ನಾನು ಏನು ರೊಟೀನ್ನ ಮಾಡ್ಕೊತೀನಿ ಅಂತ ನಾನು ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೆ. ಇವತ್ತಿಂದ ಒಂದೊಂದೇ ಟಿಪ್ಸ್ಗಳನ್ನ ಕೊಡೋಣ. ಈಗ ಒಂದೊಂದು ಸಲಾಡ್ಸ್ನ ಕೊಡೋಣ, ಡೈಲಿ ಒಂದೊಂದು ಸಲಾಡ್ಸ್ ಅಥವಾ ಏನಾದರೂ ಊಟ ಮತ್ತು ಮಿಲ್ಕ್ ಶೇಕ್ನ ಮಾಡಿಕೊಂಡು ಯಾವ ಥರ ನಾವು ವೆಯ್ಟ್ ಲಾಸ್ ಮಾಡೋದು ಅಂತ ಆ ಥರ ಟಿಪ್ಸ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಇವತ್ತೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಏನು ಗೊತ್ತಾ, ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಕೆಲವೊಬ್ಬರು ಫ್ರೂಟ್ಸ್ಗಳನ್ನ ತಿನ್ನಲ್ಲ. ಯಾಕೆ ಫ್ರೂಟ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಾನು ಮುಂಚೆ ತುಂಬಾ ದಪ್ಪ ಇದ್ದೆ, ನಾನು ಹಾಗೆ ಮಾಡ್ತಿದ್ದೆ. ಏನಂದರೆ ನಮಗೆ ಯಾವ್ದು ಬೇಕೋ ಆ ಫ್ರೂಟ್ಸ್ಗಳನ್ನ ಮಾತ್ರ ನಾನು ಆರಿಸ್ಕೊಂಡು ತಿಂತಾ ಇದ್ದಿದ್ದು. ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ, ನಾವು ಎಷ್ಟೇ ದುಡ್ಡು ಕೊಟ್ರು ಕೂಡ ನಮ್ಮ ಆರೋಗ್ಯನ ಪಡ್ಕೊಳಕ್ಕಾಗ್ತಾ ಇಲ್ಲ ಅಲ್ವಾ. ಇವಾಗ ಕೆಲವೊಂದು ಸರಿ ನಾವು ಯಾರ ಹತ್ರನಾದ್ರು ದುಡ್ಡು ಕೇಳಿದ್ರೆ ಕೊಟ್ಬಿಡ್ತಾರೆ, ಬಟ್ ಆರೋಗ್ಯ ಕೇಳಿದ್ರೆ ಯಾರೂ ಕೂಡ ಕೊಡಲ್ಲ. ಯಾಕಂದರೆ ನಮ್ಮ ಆರೋಗ್ಯ ನಮ್ಮ ಕೈಲೇ ಇರುತ್ತೆ ಅಲ್ವಾ. ಹಾಗಾಗಿ ಎಲ್ಲರೂ ಕೂಡ ಏನು ಮಾಡಬೇಕು ಅಂದರೆ, ನಮ್ಮ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ ನಾವೇ ಕೂಡ ಟೈಮ್ ಕೊಡಬೇಕು ಮತ್ತು ಎಫರ್ಟ್ ಕೂಡ ಹಾಕಬೇಕು. ಇವಾಗ ಈಗಿನ ಜನ್ರೇಷನಲ್ಲಿ ಏನಾಗಿ ಹೋಗ್ಬಿಟ್ಟಿದೆ ಅಂದರೆ, ಇವಾಗ ಆಹಾರದಿಂದನೇ ತುಂಬಾ ಕಾಯಿಲೆಗಳು ಬರ್ತಾ ಇದೆ ಅಲ್ವಾ. ಹಾಗಾಗಿ ನಾವು ಆ ಆ ಆಹಾರನ ಯಾವ ಥರ ತಗೋಬೇಕು, ಯಾವ ಥರ ಡಯೇಟ್ ಮಾಡಿದ್ರೆ ನಾವು ವೆಯ್ಟ್ನ ಮ್ಯಾನೇಜ್ಮೆಂಟ್ ಮಾಡ್ಬೋದು, ಮತ್ತು ಯಾವ ಥರ ಫುಡ್ನ ತಗೊಂಡ್ರೆ ನಾವು ಯಾವ ಥರ ವೆಯ್ಟ್ ಲಾಸ್ ಆಗ್ಬೋದು ಅನ್ನೋದನ್ನು ಕೂಡ ನಾವು ಕಲಿಬೇಕಾಗಿ ಬಂದ್ಬಿಡುತ್ತೆ. ಹಾಗಾಗಿ ನಾವು ಇವಾಗ ಡೈಲಿ ಒಂದೊಂದು ಥರ ಫ್ರೂಟ್ಸು, ಇವಾಗ ಡಾಕ್ಟ್ರೇ ಹೇಳ್ತಾರೆ ಡೈಲಿ ಒಂದು ಆ್ಯಪಲ್ ತಿಂದರೆ ಡಾಕ್ಟ್ರ್ ಅವಶ್ಯಕತೆನೇ ಇಲ್ಲ ಅಂತ. ಹಾಗಾಗಿ ನಿಮಗೆ ಆ್ಯಪಲ್ ತಿನ್ನೋಕ್ಕಾಗಲ್ವಾ, ಪಪ್ಪಾಯನ ತಗೊಳ್ಳಿ. ಇವತ್ತು ಪಪ್ಪಾಯ ಆದರೆ ನಾಳೆ ವಾಟ್ರ್ ಮೆಲನ್. ವಾಟ್ರ್ ಮೆಲನ್ ಅಂತೂ ತುಂಬಾ ಯೂಸ್ಫುಲ್ ಇದೆ, ವೆಯ್ಟ್ ಲಾಸ್ಗೆ ತುಂಬಾ ಹೇಳಿ ಮಾಡಿಸಿದ್ದು. ಮತ್ತು ಅದರಲ್ಲಿ ನೀರಿನಂಶ ತುಂಬ ಇರೋದ್ರಿಂದ ನಮಗೇನಾದರೂ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ತುಂಬಾ ಹಶ್ವ ಆದರೆ ಅವಾಗ ಏನು ಮಾಡ್ಬೋದು ಅಂದರೆ ವಾಟ್ರ್ ಮೆಲನ್ ತೊಗೊಂಡ್ರೆ ಸಾಕು, ನಮಗೆ ಸ್ವಲ್ಪ ಹಶ್ವು ಕಂಟ್ರೋಲ್ ಆಗುತ್ತೆ. ಹಾಗಾಗಿ ನೀವು ವಾಟ್ರ್ ಮೆಲನ್ನ ಚೂಸ್ ಮಾಡ್ಕೊಬೋದು, ಮತ್ತು ಪೋಮೊಗ್ರೇಟ್ನ ಚೂಸ್ ಮಾಡ್ಕೊಬೋದು, ಆ್ಯಪಲ್ ತುಂಬಾ ಇದೆ. ಮತ್ತು ಊಟದಲ್ಲೂ ಅಷ್ಟೇ ಕ್ಯಾಲ್ರಿ ಇಷ್ಟು ಕ್ಯಾಲ್ರಿ ಪ್ರಮಾಣದಲ್ಲೇ ತಿಂತಾ ಹೋಗಿ. ಆ ಥರ ನೀವು ಕ್ಯಾಲ್ರಿನ ಮೆಸರ್ಮೆಂಟ್ ಮಾಡಿಕೊಂಡು ಬರೀ ಕಾರ್ಬ್ಸ್ನೇ ತಟ್ಟೆ ತುಂಬ ನಾವು ಕಾರ್ಬ್ಸ್ನೇ ತುಂಬಿಸ್ಕೊಳ್ತಾ ಹೋದರೆ ಏನಾಗುತ್ತೆ ಗೊತ್ತಾ, ಅದು ಫುಲ್ಲು ನಮ್ಗೆ ಹೊಟ್ಟೆ ಲೋಡ್ ಆಗಿಬಿಡುತ್ತೆ. ನಾವೇನು ಮಾಡ್ತೀವಿ, ಈ ಕಡೆ ಪ್ರೋಟೀನ್ ವೆಜಿಟೇಬಲ್ಸ್ ಅದನ್ನೇನು ತಿನ್ನೋದೇ ಇಲ್ಲ, ಬರೀ ಕಾರ್ಬ್ಸ್ನೇ, ಬರೀ ರೈಸ್ ಅಂದರೆ ರೈಸೇ, ಮತ್ತು ಬರೀ ಚಪಾತಿ ಇದ್ದರೆ ಬರೀ ಚಪಾತಿನೇ ಎರಡು ಮೂರು ತಿಂದ್ಬಿಡೋದು, ಆ ಥರ ಮಾಡ್ಕೊತೀವಿ. ಹಾಗಾಗಿ ನಮ್ಮ ಡಯಟ್ ಕನ್ಸಿಸ್ಟೆನ್ಸಿಯಾಗಿರಬೇಕು. ಇವತ್ತು ನಾನೇನು ಮಾಡ್ಕೊಂಡಿದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕಲರ್ಫುಲ್ಲಾಗಿ ಬಟರ್ ಫ್ರೂಟ್ ಜ್ಯೂಸ್ನ ಮಾಡ್ಕೊಂಡಿದ್ದೀನಿ.
ಹ್ಞೂ ಸೂಪರಾಗಿದೆ. ಹ್ಞೂ ನಾನು ನಟ್ಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದಕ್ಕೆ. ಇದು ಕೂಡ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದರೆ, ನಾನು ಮುಂಚೆ ಇದ್ರ ಬೆನಿಫಿಟ್ ಹೇಳೋಕ್ಕೂ ಮುಂಚೆ ನಂದು ಸ್ಟೋರಿ ಹೇಳ್ಬಿಡ್ತೀನಿ. ನಾನು ಮುಂಚೆ ಎಷ್ಟು ದಪ್ಪ ಇದ್ದೆ ಅಂದರೆ, ಆಫ್ಟರ್ ಡೆಲಿವರಿ ಒಂದು ಸೆವೆಂಟಿ ಫೈವ್ ಕೆ ಜಿಯಷ್ಟು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದ್ದೆ. ಇವಾಗಲೂ ಅಷ್ಟೇ, ನಾನು ಅದನ್ನ ವೆಯ್ಟ್ ರೆಡ್ಯೂಸ್ ಮಾಡಾದಮೇಲೆ ಒಂದು one or two three K G ಜಾಸ್ತಿ ಆಗಿಬಿಟ್ರು ನನ್ನ ಬಾಡಿಗೆ ಗೊತ್ತಾಗ್ತಿರುತ್ತೆ, ಓ ನಂದು ವೆಯ್ಟ್ ಜಾಸ್ತಿ ಆಗಿದೆ, ನಾನು ವೆಯ್ಟ್ನ ಕಡಿಮೆ ಮಾಡಬೇಕು. ಸಿಮ್ಟಮ್ಸೇ ಗೊತ್ತಾಗ್ಬಿಡುತ್ತೆ ನಮಗೆ. ಇವಾಗ ಡೈಲಿ ವರ್ಕೌಟ್ ಮಾಡೋದಾಗಿರಲಿ, ಏನೇ ಏನಾದರೂ ಸ್ಕಿಪ್ ಮಾಡಿದ್ರೆ ನಮ್ಮ ದೇಹದಲ್ಲಿ ಆಗೋವಂಥ ಬದಲಾವಣೆಗಳು ನಮಗೆ ತಿಳಿಸ್ಬಿಡುತ್ತೆ. ಮತ್ತು ನಾನು ಡೈಲಿ ವೆಯ್ಟ್ ಚೆಕ್ ಮಾಡ್ತೀನಿ. ಏನಾದರೂ ಒಂದು K G hundred gram five hundred gram ಜಾಸ್ತಿ, ಈಗ ಕಡಿಮೆ ಆಗಿದ್ರೆ ನಮಗೆ ಏನು ಖುಷಿ ಆಗೋಗ್ಬಿಡುತ್ತೆ. ಬಟ್ ಜಾಸ್ತಿ ಆಗಿದ್ದರೆ ಏನಪ್ಪ ಜಾಸ್ತಿ ಆಯ್ತಲ್ಲ ಈ ಥರ ಮಾಡ್ತಿದ್ರು, ನಾವು ಅಲ್ಲೇನೋ ಒಂದು ತಪ್ಪು ಮಾಡಿರ್ತೀವಿ, ಅದನ್ನ ನಾವು ಸರಿ ಮಾಡ್ಕೊತ ಹೋಗ್ಬೇಕು. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ನಮ್ಮ ಲೇಡೀಸ್ಗಳಿಗಂತೂ ತುಂಬಾ ಇಂಪಾರ್ಟೆಂಟ್ ವೆಯ್ಟ್ ಲಾಸ್ ಮಾಡೋದು. ಇವಾಗ ನಾವು ಒಂದಿನ ಹುಷಾರಿಲ್ದೇ ಮನೇಲಿ ಮಲ್ಕೊಂಡ್ರೆ ನಮ್ಮನ್ನು ನೋಡೋಕ್ಕೆ ಯಾರೂ ಬರಲ್ಲ, ಮತ್ತು ನಮ್ಮ ಆರೋಗ್ಯನ ನಾವೇ ಕಾಪಾಡ್ಕೋಬೇಕು. ಇವಾಗ ನಾವು ಹುಷಾರಿಲ್ದೇ ಮಲಗಿದ್ರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾ, ಮತ್ತು ತಿಂಡಿ ಮಾಡಬೇಕಾ, ಅಡುಗೆ ಮಾಡಬೇಕಾ, ಅದೆಲ್ಲವೂ ಕೂಡ ಪೆಂಡಿಂಗ್ ಉಂಟ್ಕೊಳ್ಳುತ್ತೆ. ಬಟ್ ನಾವು ಆರೋಗ್ಯವಾಗಿದ್ದರೆ ಎಲ್ಲನೂ ಕೂಡ ನಗ್ನಗ್ತಾ ಖುಷಿ ಖುಷಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಹಾಗಾಗಿ ನೀವು ವೆಯ್ಟ್ ಲಾಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ನಾನು ಕೂಡ ನಿಮಗೋಸ್ಕರ ಫ್ರೆಂಡ್ಸ್ ಕೆಲವೊಂದು ಟಿಪ್ಸ್ಗಳನ್ನ ಡೈಲಿ ಇಲ್ಲಿ ವ್ಲಾಗ್ ಮಾಡಿ ನಿಮಗೋಸ್ಕರ ವಿಡಿಯೋನ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವ ರೆಸಿಪಿ ಇಷ್ಟ ಆಗುತ್ತೋ ಆ ರೆಸಿಪಿನ ಚೂಸ್ ಮಾಡಿಕೊಂಡು ನೀವು ಡೈಲಿ ಒಂದೊಂದು ರೆಸಿಪಿನ ಯೂಸ್ ಮಾಡ್ಕೊಂಡು ನೀವು ವೆಯ್ಟ್ ಲಾಸ್ ಮಾಡ್ಕೊತಾ ಹೋಗ್ಬೋದು. ಮತ್ತು ಇದು ಇವತ್ತು ನಾನು ಬಟರ್ ಫ್ರೂಟ್ ಮಿಲ್ಕ್ ಶೇಕ್ನ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ, ಹಾರ್ಟ್ ಹೆಲ್ತ್ಗೆ, ಕ್ಯಾನ್ಸರ್ಗೆ, ಮತ್ತು ಬ್ಲಡ್ಗೆ, ಮತ್ತು ಹೇರು, ಸ್ಕಿನ್ನು, ಮತ್ತು ಹಾರ್ಟ್ ಪೇಷಂಟ್ಗೆ ಮಾತ್ರ ತುಂಬಾ ಒಳ್ಳೆಯದು. ಮತ್ತು ಕ್ಯಾನ್ಸರ್ ಇರೋರ್ಗು ಕೂಡ ತುಂಬಾ ಒಳ್ಳೆಯದು. ಮತ್ತು ಬ್ರೈನ್ ಹೆಲ್ತು ಮಕ್ಳಿಗೂ ಕೂಡ ಕೊಡಿ. ಮಕ್ಳಿಗೆ ಬೇಕಾದರೆ ನೀವು ಆ ಫ್ರೂಟ್ಸ್ಗೆ ಹಾಗೆಯೇ ಶುಗರ್ ಹಾಕಿ ಕೊಟ್ರು ಕೂಡ ತಿನ್ಕೊಂಡ್ಬಿಡ್ತಾರೆ. ಹಾಗಾಗಿ ಡೈಲಿ ಒಂದೊಂದು ಫ್ರೂಟ್ಸ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ನಾನು ಈ ಮಿಲ್ಕ್ ಶೇಕ್ನ ಯಾವ ಥರ ಮಾಡಿದೆ ಅಂತ ಹೇಳ್ತೀನಿ ಬನ್ನಿ. ಹಾಯ್ ಹಾಲ್, ಇಲ್ಲಿ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ಬಟರ್ ಮಿಲ್ಕ್ ಶೇಕ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬಟರ್ ಫ್ರೂಟ್ನ ತಗೊಂಡಿದ್ದೀನಿ. ನೋಡಿ, ಅದು ಸ್ವಲ್ಪ ಹಳದ್ದಂಗೆ ಆಗಿರಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಇದ್ದರೆ ಫಸ್ಟ್ ಅದನ್ನೆಲ್ಲ ನೀಟಾಗಿ ಈ ಥರ ಸ್ಪೂನಲ್ಲಿ ತೆಗೆದು ಹಾಕೊಂಡ್ಬಿಡೋಣ.
ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಮತ್ತು ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು. ಹಾರ್ಟ್ ಹೆಲ್ತ್ಗೆ, ವೆಯ್ಟ್ ಲಾಸ್ಗೆ, ಮತ್ತು ಇಮ್ಯೂನ್ ಹೆಲ್ತ್ಗೆ, ಮತ್ತು ಬ್ರೈನ್ ಹೆಲ್ತ್ಗೆ ಎಲ್ಲದಕ್ಕೂ ಕೂಡ ಬಟರ್ ಫ್ರೂಟ್ ತುಂಬಾ ಒಳ್ಳೆಯದು. Weekly one or two times ನೀವು ತಗೊಳ್ಳಿ, ಮತ್ತು ಮಕ್ಳಿಗೂ ಕುಡಿ. ಇದನ್ನು ಹಾಗೆ ಸಕ್ಕರೆ ಹಾಕೊಂಡು ಕೂಡ ತಿಂತಾರೆ. ಇದನ್ನು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದ್ರೆ ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗೇನೆ ನಾವು ಅದನ್ನು ಕನ್ವರ್ಟ್ ಮಾಡ್ಕೋಬೋದಲ್ವಾ. ಹಾಗಾಗಿ ನಾನು ವೀಕ್ಲಿ ಒನ್ಸ್ ಯಾವಾಗಲಾದರೂ ಸಮ್ ಟೈಮ್ ಈ ಥರ ಜ್ಯೂಸ್ ಮಾಡಿಕೊಂಡು ಕುಡಿತೀನಿ. ಸ್ಕಿನ್ ಹೆಲ್ತ್ಗೆ, ಹೇರ್ಗೆ ಎಲ್ಲದಕ್ಕೂ ಕೂಡ ಒಳ್ಳೆಯದು. ಇವಾಗ ಇದಕ್ಕೆ ನಾನು ನೋಡಿ ಇಲ್ಲಿ ಸ್ಲಿಮ್ ಮಿಲ್ಕ್ನ ತಗೊಂಡಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ಮಿಲ್ಕ್ನ ಆ್ಯಡ್ ಮಾಡ್ಕೊತೀನಿ. ಈಗ ಒಂದು ಕಾಲು ಲೀಟ್ರ್ ಆಗಿದೆ. ಇಷ್ಟು ಮೆಜರ್ಮೆಂಟ್ ಬಂದಿದೆ. ಇವಾಗ ಬೇಕು ಅಂದರೆ ನಿಮಗೆ ಸ್ವೀಟ್ ಬೇಕು ಅಂದರೆ ನೀವು ಹನಿ ಆ್ಯಡ್ ಮಾಡ್ಕೋಬೋದು, ಇಲ್ಲ ಡ್ರೈ ಫ್ರೂಟ್ಸ್ ನಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ ಬರೀ ಇದಕ್ಕೆ ನಾನು ಸೀಡ್ಸ್ ಮಾತ್ರ ಆ್ಯಡ್ ಮಾಡ್ಕೊತೀನಿ. ಇದನ್ನು ಮಿಲ್ಕ್ ಶೇಕ್ ಮಾಡ್ಕೊಂಡ್ಮೇಲೆ ಅದ್ರ ಮೇಲೆ ಸೀಡ್ಸ್ನ ಹಾಕ್ಕೊತೀನಿ. ಫಸ್ಟು ಮಿಲ್ಕ್ ಶೇಕ್ನ ಮಾಡ್ಕೊಂಬಿಡೋಣ ಬನ್ನಿ. ಇದನ್ನ ಇವಾಗ ಗ್ರೈಂಡ್ ಮಾಡ್ಕೊಂಬಿಡೋಣ. ಇದು ಆಲ್ಮೋಸ್ಟ್ ಯಾವಾಗ್ಲೂ ಗಟ್ಟಿಗೆ ಇರುತ್ತೆ. ನಮಗೆ ಬೇಕು ಅಂದರೆ ಸ್ವಲ್ಪ ನೋಡಿ ಇಲ್ಲಿ ಆಲ್ರೆಡಿ ಗಟ್ಟಿ ಆಗೋಗ್ಬಿಡ್ತು. ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತೆ ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೆಳುವಾಗಿ ರುಬ್ಕೊಳ್ಳೋಣ. ತುಂಬ ತೆಳು ಬೇಡ, ತುಂಬ ಗಟ್ಟಿ ಬೇಡ. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಆಗಿದೆ ಆಲ್ರೆಡಿ. ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಹ್ಞೂ ನೋಡಿ ಸಾಕು. ಇಷ್ಟ ಅಂದರೆ ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು. ಒಂದ್ಸರಿ ಟೇಸ್ಟ್ ಕೂಡ ನೋಡ್ಕೊತೀನಿ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಒಂದು ಒಂದು ಒಂದೂವರೆ ಗ್ಲಾಸಷ್ಟು ಆಗಿದೆ. ಈಗ ನಮ್ಮ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇಷ್ಟು ಬೇಕೇ ಬೇಕಲ್ವಾ, ಹಾಗಾಗಿ ನಾನು ಇದಕ್ಕೆ ಸೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಎಲ್ಲ ನಾನು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ. ಪಂಪ್ಕಿನ್ ಸೀಡ್ಸ್ ಮತ್ತು ಕಲ್ಲಂಗಡಿ ಬೀಜ ಎಲ್ಲ ಪೂರ್ತಿ ಎಲ್ಲನೂ ಇದಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀನಿ. ಅದನ್ನೇ ಒಂದು ಚಿಕ್ಕ ಸ್ಪೂನ್ ಇಟ್ಟಿದ್ದೀನಿ, ಒಂದು ಅಥವಾ ಎರಡು ಸ್ಪೂನನ್ನು ನಾನು ಹಾಕ್ಕೊತೀನಿ.
ನೋಡ್ಕೊಂಡು ಬಂದ್ರಿ ಅಲ್ವಾ? ನೀವು ಕೂಡ ಅದೇ ಥರ ಡೈಲಿ ಒಂದೊಂದು ಮಿಲ್ಕ್ ಶೇಕ್ನ ಮಾಡ್ಕೊಂಡು ಕುಡೀರಿ. ಮಿಲ್ಕ್ ಶೇಕ್ ಆಗಲ್ಲ ಅಂದರೆ ನೀವು ಫ್ರೂಟ್ಸ್ನೇ ತೊಗೊಬೋದು. ಯಾವುದ್ರಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳಕ್ಕಾಗುತ್ತೋ ಅದ್ರಲ್ಲಿ ಮಾಡ್ಕೊಳ್ಳಿ. ಆಗಲ್ಲ ಅಂತ ಹೇಳಿದಾಗ ನೀವು ಆ ಫ್ರೂಟ್ಸ್ನ ಹಾಗೇನೆ ಕಟ್ ಮಾಡಿಕೊಂಡು ತಿಂತಾ ಹೋಗ್ಬೋದು. ಜ್ಯೂಸ್ ಮಾಡ್ಕೊಂಡು ಜಾಸ್ತಿ ಕುಡಿಬೇಡಿ, ಯಾಕಂದರೆ ನಿಮ್ಮ ಡಯಟಲ್ಲಿ ಶುಗರ್ನ ಜಾಸ್ತಿ ಆ್ಯಡ್ ಮಾಡ್ಕೋಬಾರ್ದು. ನಾವು ಶುಗರ್ನ ಡಯಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಾವು ವೆಯ್ಟ್ ಲಾಸ್ ಮಾಡಿದ್ದು ಯೂಸ್ಫುಲ್ ಆಗಲ್ಲ. ಹಾಗಾಗಿ ಎಲ್ಲರೂ ಕೂಡ ನನ್ನ ವೀಡಿಯೋನ ನೋಡಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. See you soon, bye all.